ಏನಾಯ್ತು
ಸತ್ತೋಗಿನ ನಾನು ಇವಳ ಟಚ್ ಮಾಡೋದು ಆಕ್ಸಿಡೆಂಟ್ ಮಾಡೋ ನೆಪದಲ್ಲಿ ನಮ್ಮ ಮಟ್ಟಿನ ಸರೋಜವ ಎಷ್ಟಾರು ಬೈಕಲ್ಲಿ 3 ತಿಂಗಳು ಜಗಂಧಾರ ನಿಂತ ಕಣ್ರಿ.
ಇಲ್ಲಿ?
ಲೇ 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 ಲೇ, ಬೇಲಿ ಮೇಲಿರೋ ಅಂಟೆಗೊದ್ದ ಇದ್ದಂಗೆ ಇದೆಯಾ ನನ್ನ ಮಗನೇ? ಯಾವ ನೋಡಿದ್ರು ಬರೀ ಕಂಡೋರ್ ಹೆಣ್ಮಕ್ಳಿಗೆ ಡಿಕ್ಕಿ ಹೊಡೆಯೋದ್ರಲ್ಲೇ ಸುಖ ತಗತಾ ಇದೆಯಲ್ಲ. ಲೇ, ಸರಿಯಾಗಿ ಮದ್ವೆ ಆಗಿ ನೋಡ್ಲಾ, ಆಗ ಗೊತ್ತಾಯ್ತದೆ ಮಗನೇ ನೀನ್ ಉಸಿರು ಬಿಡೋ ತಾಕತ್ತೇನು ಅಂತ.
ಹೆಂಗ್ ಕಂಡಂದು ಕುದುರೆ ರೂಮಲ್ಲಿ ಹಂಗ್ ನೋಡಿದ್ರೆ ಏನಕ್ಕೂ ಬೇಡ. ಅಯ್ಯಯ್ಯೋ,
ನನಗೂ ಮದುವೆಯಾಗಿ ಬಸ್ರು ಮಾಡಿ ಉಸಿರು ಉಡಿಸ್ಬೇಕು ಅಂತ ಆಸೆ ಆದ್ರೆ ನಾ ಏನ್ ಮಾಡನೆ, ಆ ನಮ್ಮ ಅವ್ವನ್ ಸೊಸೆ, ಆ ನನ್ನ ಕನ್ಸಿನ ರಾಣಿ ಹೂ ಅನ್ಬೇಕು ರುಕ್ಕು. ಅವಳು ಹೂ ಅಂತ ಅನ್ಬಿಟ್ರೆ ಅವಳು ಹೂ ನುಂಗೋದ್ರೊಳಗೆ ಮದುವೆ ಆಗಿ ನಮ್ಮ ಮಟ್ಟಿ ಬಾಲ ಕರ್ಕೊಂಡಿದ್ವಿ ಕಣೆ ರುಕ್ಕು.
ಆಗಳು ಅಂದ್ರೆ ನೀನು ಲವ್ ಮಾಡ್ತಾ ಇದೀಯ ಅಂದಂಗ ಆಯ್ತು.
ಓಹೋ,
ಈ ಫೇಸ್ ಕಟ್ನ ಅದ್ ಯಾವ ಲವ್ ಮಾಡ್ತಾಳೋ ಕಾಣೋ.
ಓ ಹಂಗೆಲ್ಲ ಅನ್ಬಾರ್ದು.
ಸರಿ, ಪ್ರೀತಿ ಮಾಡ್ತಾ ಇದೀನಿ ಅಂತ ಹೇಳ್ದಲ್ಲ, ಅದಕ್ಕೆ ಯಾಕಷ್ಟು ಎದುರ್ಕೋತೀಯ? ಹೋಗ ಅವಳ ಹತ್ರ ಡೈರೆಕ್ಟ್ ಆಗಿ ಕೇಳು, ನಾನ್ ನಿನ್ನ ಪ್ರೀತಿ ಮಾಡ್ತಾ ಇದೀನಿ ಅಂತ.
ನಾ ಏನೋ ಅವ್ರಿಗೆ ಹೇಳ್ಬೇಕು ಅಂತೀವಿ, ಆದ್ರೆ ಮುಂದಾಗುವ ನೆನ್ಕೊಂಡು ನಂದು ಪುಕ್ ಪುಕ್ ಅಂತ ಅದೇ. ಬೇಕಾ ನಂದ್ರೊಳಗೆ ಕೈ ಹಾಕಿ ನೋಡು.
ಯಾವ್ದೊಳಗ
ಎದಗೆ ರುಕ್ಕು, ಇನ್ನೆಲ್ಲಿ ಕೈ ಹಾಕಿ ನಾನು ಯಾರಿಗೆಲ್ಲ ಹಾಕಲ್ಲ ಕಣವ, ನೀನ್ ಇಲ್ಲಿಗೆ ಹಾಕವ ಸಾಕು.
ಹೇಳ್ದ ಅವನು ಫುಲ್ ಎಲ್ಲ ಅದನ್ನೇ ಮಾಡ್ಕೊಂಡಿವ್ನೆ ಅಂತ.
ಅಂತ ಆಸೆ ಅದನ್ನ ಮತ್ತೆ ಒಳಕ್ ಹಾಕಳಕ್ ಎಷ್ಟಾಗತ್ತಾರೆ ಗೊತ್ತಾ ದುಡ್ಡ? ಆ ರೇಟ ಹೇಳ್ಬಿಟ್ರೆ ನಮ್ಮವ್ವ ಎಕ್ಕಡವ ತಗೊಂಡು ಹಿಡ್ತಾಳೆ. ಅದಕ್ಕೆ ಸುಮ್ಮನೆ ರುಕ್ಕು.
ಇಲ್ಲ ಅಂದಿದ್ರೆ ಕಂಡ್ಕೊಂಡವ್ರಿಗೆಲ್ಲ ಬಿಚ್ ಬಿಚ್ ತೋರಿಸ್ತಿದ್ದೆ ನಾನು. ಲೇ ಆಯ್ತು ಬಿಡು, ನಿಮ್ಮ ಅಮ್ಮ ಹೊಳಿತಾಳೆ ಅಂತ ನೀನ್ ಯಾರಿಗೂ ಬಿಚ್ಚಿ ತೋರಿಸ್ತಾ ಇಲ್ಲ. ಈಗ ಯಾವ್ದೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದಲ್ಲ, ಹೋಗಿ ಅವಳನ್ನ ಡೈರೆಕ್ಟ್ ಆಗಿ ಕೇಳು, ನೋಡು ನಾನ್ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ. ಇಷ್ಟ ಇದ್ರೆ ಇಷ್ಟ ಇದೆ ಅಂತಾಳೆ, ಇಲ್ಲ ಅಂದ್ರೆ ಇಲ್ಲ ಅಂತಾಳೆ. ಹೋಗಿ ಯಾಕೆ ಎದುರ್ಕೋತೀಯ?
ನಾನು ಡೈರೆಕ್ಟ್ ಹೋಗಿ ಬಿಡ್ತೀನಿ,
ಯಾವ ನೀರು ಕುಡಿದ್ಲ ಕಾಣಪ್ಪ ಚೈತ್ರ ಗಂಟ್ಲು
ಹೋಗ್ ಕೇಳು.
ಆದ್ರೆ ನಾವ ಮಾಡುವಾಗ ನೀನು ಶರ್ಟ್ ಮುಚ್ಕೊಂಡು ನಿಂತ್ಕೊಬಿಡು.
ಹಾ
ಯಾಕೋ?
ನಿಜ ಹೇಳ, ನಿಮ್ಮ ಅವ್ವ ಬಂದವಳಲ್ಲ ಇಲ್ಲಿ?
100%
ಅವ್ವ ತಾಯಿ ಹೆಂಗವ ಎತ್ಬಿಟ್ಟೆ ಇವನ್ನ. ನಾ ಏನ್ಲ ಮುಚ್ಕೋಬೇಕು?
ನಾನು ಹೇಳುದು ಕಣ್ಣು ಬಾಯಿ ಮುಚ್ಕೊಂಡ ನೀ ಹಾಕೊಳ್ಳಿ ಹಿಂಗಾಡಿಯಲ್ಲ.
ಲೇ ಅಲ್ಲ ಕಲ್ಲ, ನೀನ್ ಹೋಗಿ ನಿಮ್ಮ ಹುಡುಗಿನ ಹಿಡ್ಕೊಳಕ್ಕುವೆ, ನಾನು ಕಣ್ಣು ಬಾಯಿ ಮುಚ್ಕೊಳಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತ.
ನನಗೆ ಇನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ನಾಚಿಕೆ ಐತೆ ರುಕ್ಕು. ನೀನ್ ಒಬ್ಳು ನೋಡ್ಬೇಡ, ಸುಮ್ ಮುಚ್ಕೊಂಡು ನಿಂತ್ಕೋ.
ನಾಚಿಕೆ ಅಂದಲ್ಲ, ಎಲ್ಲೈತೈತೆ?
ನಾನು ತೋರಿಸ್ತೀನಿ,
ಇಲ್ಲ ನಂಗೆ ಈಗ್ಲೇ ತೋರ್ಸು.
ಏ ಬೇಡ ಬೇಡ,
ಬೇಡ, ನಂಗೆ ಈಗ್ಲೇ ತೋರ್ಸು.
ನಾವು ನೋಡೋದಿಲ್ಲ.
ಈಗೇನು ಕಣ್ಣು ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು.
ಮುಚ್ಕೊಂಡು ನಿಂತ್ಕೋ ಸಾಕು.
ನಾನು ಕಣ್ಣು ಮುಚ್ಕೋತೀನಿ ಆಯ್ತಾ? ಕಣ್ಣು ಮುಚ್ಕೊಂಡಿದೀನಿ ಅಂದ್ರೆ ಆಮೇಲೆ ನೀನು ಎಲ್ಲೆಲ್ ಬೇಕು ಅಲ್ಲೆಲ್ಲ ಕೈ ಹಾಕ್ಬಿಟ್ರೆ
ಅದೆಲ್ಲ ನೋಡ್ಕೊಳ್ಳೋಣ.
ಯಾಕಂದ್ರೆ ಯಾರ್ ಬೇಕಾದ್ರೂ ನಂಬೋದು, ನಿಂತರ ಸಿಳ್ಳಕ್ಕೆ ಅಂತ ನಂಬಕ್ಕಾಗಲ್ಲ. ಸರಿ ಆಯ್ತು, ಕಣ್ ಮುಚ್ಕೋತೀನಿ ನೋಡು. ಮನೇಲಿ ನಮ್ಮಪ್ಪ ನನ್ಗೋಸ್ಕರ ಕಾಯ್ತಾ ಇರ್ತಾನೆ, ನೀನ್ ಆದಷ್ಟು ಬೇಗ ಹಿಡ್ಕೋಬೇಕಪ್ಪ. ನೀನ್ ಹಿಡ್ಕೊಳಕ್ಕೆಲ್ಲ ಲೇಟ್ ಮಾಡಿದ್ರೆ ನಮ್ ಕೈಲಿ ಆಗಲ್ಲ.
ಅಯ್ಯಯ್ಯೋ, ಇನ್ನೂ ಇಲ್ಲ.
ಹಿಡ್ಕೊಂಡ?
ಬರನೆ ಹಿಡ್ಕೊಳ್ಳನೆ.
ಹಿಡ್ಕೊಂಡೇನೋ?
ಯಾಕೆ ಹಿಂಗ್ ಅರ್ಜೆಂಟ್ ಮಾಡಿ ಅವರು ಕಾಯ್ತಾರ ತಡಿ.
ಸೇಮ್ ಡೈಲಾಗ್
ಯಾವ್ದಾದ್ರು ದಪ್ಪ ಆಗತ್ತೆ ಸೈಜ್ ಎಲ್ಲ ನೋಡಕ್ಕಿಲ್ವೇ?
ಯಾವ್ದು ಸೈಜ್ಲ ನೀನ್ ನೋಡ್ಬೇಕಾಗಿರೋದು?
ಅಯ್ಯೋ, ಅಲ್ಲಿ ಕಣ್ ಮುಚ್ಕೊಂಡು ಕಣ್ ಮುಚ್ಚ ಹೆಂಗ್ ಹೇಳಿ ನಾನು?
ಅದೆಲ್ಲ ಸೈಜು ಪೈಜು ಅಂದೆಲ್ಲ ಭಯ ಆಗೋಯ್ತು.
ಕಣ್ ಮುಚ್ಕ ಫಸ್ಟು.
ಯಾವ್ದಕ್ಕೂ 1 ಮೀಟರ್ ದೂರ ನಿಂತ್ಕೊಂಡು
ಆಮೇಲೆ ನೋಡ್ತಾ ಮುಚ್ಕ.
ಹಿಡ್ಕೊಂಡ?
ಬರನೆ ಹಿಡ್ಕೊಳ್ಳನೆ.
ನನ್ ಕೇಳ್ತಾ ಇದ್ದಿಲ್ಲ, ಹೋಗ ಅವ್ಳು ಹಿಡ್ಕೋಗು.
ಬತ್ತದೆ ಬತ್ತದೆ, ಈಗ ಧೈರ್ಯ ಬತ್ತದೆ.
ಹಿಡ್ಕೊಂಡ? ಇದ್ಯಾಕ ನನ್ ಬಂದ್ ಹಿಡ್ಕೊಂಡೆ?
ಏ ರುಕ್ಕು, ನೀನೇ ತಾನೇ ಹೇಳ್ದು ನೀನ್ ಲವ್ ಮಾಡಿ ಹೋಗಿ ಹುಡುಗಿನ ತಪ್ಕೊಂಡ್ಬಿಡು ನಾನು ನೀವೇ ಅಂತ, ಅದಕ್ಕೆ ತಪ್ಕೊಂಡೆ.
ಅಯ್ಯೋ ಮೂದೇವಿ, ನಾ ಹೇಳಿದ್ದು ನೀ ಪ್ರೀತಿ ಮಾಡಿದ ಹುಡುಗಿನ ಹೋಗಿ ಹಿಡ್ಕೊ ಅಂತ, ಬಂದ್ ನನ್ ಹಿಡ್ಕೊ ಅಂತಲ್ಲ.
ರುಕ್ಕು, ನಿನ್ಗೊಂದು ವಿಚಾರ ಹೇಳನೆ.
ಅತ್ತಗೆ ನಿಂತ ಹೇಳು, ನೀ ಸರಿ ಇಲ್ಲ ನೀನು, ಅತ್ತಗೆ ಹೇಳು.
ಆ ನಮ್ಮ ಅವ್ವನ್ ಸೊಸೆ, ಆ ನನ್ ಕನ್ಸಿನ ರಾಣಿ ನೀನೇ ರುಕ್ಕು. ನೀನೆಲ್ಲ ನಾನಾಕೆ ನಿನ್ನಿಂದ ಆಡ್ ಮರಿ ವಾಟ್ ಮರಿ ತಿರ್ಗಿ ತಿರುಗುವೆ.
ಸಪ್ರೇಟ್ ಬರ್ಕಣಲ್ಲ, ಅಲ್ಲಿ ಬುಕ್ಕಲ್ಲಿ ಓದ್ತಾ ನೋಡಲ್ಲಿ, ಲೆಟರ್ ಐತೆ ಸಪ್ರೇಟ್.
ನೀನು ನನ್ನ ಪ್ರೀತಿ ಮಾಡ್ತಾ ಇದೀಯಾ?
ಯಾಕೆ ನೀನ್ ಮಾಡ್ಬಾರ್ದು? ನಮ್ ತಾತ ಮಾಡಿಟ್ರ ಆಸ್ತಿ ಐತೆ, ಕೈಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಐತೆ,
ಹಾ,
ಹಾ,
ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಗಂಡ್ಸಲ್ವೇನ್ರಿ?
ಯಾಕೋ ಅದೇ ಮಿಸ್ ಹೊಡಿತೈತಲ್ಲ.
ಅಯ್ಯಯ್ಯೋ, ಮಿಕ್ಸ್ ಮಾಡ್ಬಿಟ್ಟವನ ತವರಿನ ತಮ್ಮದೆಲ್ಲ ನೋಡಿ.
ನಿಜವಾಗ್ಲೂ ನೀ ಗಂಡ್ಸ?
ಏ
ಇರೋ ಬರೋ ನೆಂಟ್ರಿಗೆಲ್ಲ ಹಬ್ಬ ಕೇಳ್ಬಿಟ್ಟಿನಿ. ಹೊಸ ಕೆಲಸ ಸೇರ್ಕಡೆಯಿಂದ ಅಲ್ಲಿ ಫ್ರೆಂಡ್ಸ್ಗಳು ಬೇರೆ ಜೊತೆ ಮದ್ವೆ ಆಗ್ಬೇಕು ಅಂತ ಹೆಣ್ ಬೇರೆ ನೋಡ್ತಾವ್ನಿ.
ಸೇಮ್ ಡೈಲಾಗ್.
ನಮ್ಮೂರ್ ಜನ ಎಲ್ಲ ಇಲ್ಲೇ ನಿಂತವ್ರೆ. ಅಂತವ್ರಲ್ಲಿ ಇವ್ರು ಬಂದು ಎಲ್ಲರ ಹೊರಗಡೆ ನೀ ಗಂಟೆ ಅಂತ ಹೇಳ್ತಾರೆ. ಬರ್ಬೇಕಂದ್ರೆ
ಆಯ್ತಿಲ್ಲ, ಹೊಡಿಯಕ್ಕೆ ಬರ್ತೀನಿ.
ಮರ್ಯಾದ ಬಿಡು.
ಈಗ ಏನ್ ಗೊತ್ತಾ, ಕೋರ್ಟ್ಗೆ ಹೋದ್ರುನುವೆ ಕೋರ್ಟ್ ಏನ್ ಹೇಳುತ್ತೆ?
ಹಾ ಹಾ, ಏನ್ ಹೇಳುತ್ತೆ?
ಸಾಕ್ಷಿ ತೋರ್ಸಪ್ಪ ಅಂತ ಹೇಳುತ್ತೆ, ಹೌದಾನೆ?
ಹಾ,
ಈಗ ನೀನ್ ನನ್ನ ಪ್ರೀತಿ ಮಾಡೋನು, ನಾಳೆ ದಿನ ನಾವಿಬ್ರು ಮದ್ವೆ ಆಗೋರು.
ಹೌದು ಹೌದು ಹೌದು,
ಯಾರಾದ್ರೂ ಬಂದ್ಬಿಟ್ಟು ರುಕ್ಕು ನೀನ್ ಗೋಪಿನ ಮದ್ವೆ ಆಗಿದ್ಯಲ್ಲ, ಅವ್ನ್ ಗಂಡ್ಸಲ್ಲ ಕಲೆ ಅಂದ್ರೆ ನನ್ಗೆ ಏನ್ ಅನ್ಸ್ಬೇಕು? ಅದಕ್ಕೇನೆ ದಯವಿಟ್ಟು ನೀನೀಗ ಗಂಡ್ಸು ಅನ್ನೋದಕ್ಕೆ ಸಾಕ್ಷಿ ತೋರ್ಸ್ಬಿಟ್ರೆ ಆಮೇಲೆ ನಿನ್ನ ಪ್ರೀತಿ ಮಾಡೋದ ಬೇಡವ ಅಂತ ಯೋಚನೆ ಮಾಡ್ತೀನಿ.
ತೋರ್ಸ್ಬಿಡನೆ ನೋಡು. ನಾನು ಒಳ್ಳೆಯವ್ರಿಗೆ ಒಳ್ಳೆಯವನು, ನಿಂತರ ಕಿತ್ತಿ ನಿಂತ್ಕೊಳ್ಳೋರ್ಗೆ ನಾನು ಕಿತ್ತು ನಿಂತ್ಕೊಳ್ಳೋ ಮಗನೇ. ಓಪನ್ ಮಾಡೋಣ
ಏ ಬರ್ಕೊಬಿಟ್ಟಿದೀನಿ ಅಂತ ಹೇಳಿದ್ನಲ್ಲ ಅವನು.
ಹೆಣ್ಣಾಗಿರೋ ನಾನೇ ತೋರ್ಸು ತೋರ್ಸು ಓಪನ್ ಮಾಡೋನೆ,
ಅಯ್ಯಯ್ಯೋ,
ನೋಡು.
ತೋರ್ಸಕ್ ಆಯ್ತದ ಇಲ್ವೋ ಹೇಳು.
ತಡಿ ತಡಿ, ಅರ್ಧ ಓಪನ್ ಆಗದೆ ನೀನು ನಾಲ್ಕು ಯೋಚನೆ ಮಾಡು. ನೀ ಹ್ಞೂ ಅಂದ್ರೆ ಪೂರ್ತಿ ಜಿಪ್ ಓಪನ್ ಮಾಡಿದೀಯ.
ಯಾಕೋ ನೀನು ಮಾಡನೆ ಮಾಡನೆ ಅಂತ ಇದ್ರೆ ನನಗೆ ಯಾಕೋ ಅಲ್ಲಿ ಇದ್ದದೋ ಇಲ್ವೋ ಅನ್ನೋದೇ ಡೌಟು.
ನಾನು ನಿಜ ಕಣೆ, ಇನ್ನು ಮೇಲೆ ನಿನ್ನ ಹಣೆ ಬರ ಅನ್ಭವಿಸ್. ಬಡ್ಡಿ ಇಲ್ಲೇ ಇತ್ತು, ಇಲ್ಲ ಸಿಗೋದು.
ಅನ್ಕೊಂಡೆ ನಾನು ಎಲ್ಲ ಉದ್ರೋಗಿರ್ಬೇಕು ಅಂತ. ಹುಡ್ಕು ಹುಡ್ಕು.
ಆ
ಇದೆಲ್ಲ ಇದು ನಿಂದು ಇಷ್ಟೊಂದು ಸಣ್ಣದದೆ.
ಇದು ನಮ್ಮಪ್ಪ ನಾನು ಹುಟ್ಟಾಗ ಗಂಡ್ಸು ಅಂತ ಹುಟ್ಟಾರ.
ಜಿಪ್ಪಾಕು.
ಇಷ್ಟೇ ಸಾಕ, ಬೇರೆ ಬೇಕು?
ಬೇರೆ ಏನಾದ್ರು ತೋರಿಸ್ತೀನಿ ಕಣ, ಮೊದ್ಲು ಜಿಪ್ ಹಾಕಪ್ಪ, ನೋಡಕ್ಕಾಯ್ತಾ ಇಲ್ಲ.
ರುಕ್ಕು, ಇದೇ ಖುಷಿಲಿ ನಿನ್ ಡ್ಯಾನ್ಸ್ ನೋಡಕ್ ಬಂದಪ್ಪ.
ಏನ್ಲ?
ನಿನ್ ಡ್ಯಾನ್ಸ್ ನೋಡಕ್ ಎಲ್ಲಿಂದ ಬಂದಾರೆ ಗೊತ್ತೇ? ಮದ್ದೂರಿಂದ ಬಂದಾರೆ, ಸುತ್ತಮುತ್ತೂರಿಂದ ಎಲ್ಲಿಂದ ಬಂದಾರೆ.
ಹಾ.
ಬಾ, ಇದೇ ಖುಷಿಲಿ ಕುಣ್ಬಿಡಮ್ಮ.
ಬಾ ಎತ್ತಿ ಸ್ಟೇಜಿಂದ ಬಿಸಾಕ್ತ.